ನೀವು ನಿಮ್ಮ ದಿನವನ್ನು ಆರಂಭಿಸುವ ರೀತಿಯು ನಿಮ್ಮ ಇಡೀ ದಿನ ಹೇಗೆ ಕಳೆಯುತ್ತದೆ ಎಂಬುದನ್ನು ನಿರ್ಧರಿಸುತ್ತದೆ. ನೀವು ಎದ್ದ ನಂತರದ ಮೊದಲ ಮೂವತ್ತು ನಿಮಿಷಗಳನ್ನು ಪ್ಲಾಟಿನಂ ಮೂವತ್ತು ಎಂದು ನಾನು ಕರೆಯುತ್ತೇನೆ, ಏಕೆಂದರೆ ಅವು ನಿಮ್ಮ ದಿನದ ಅತಿ ಅಮೂಲ್ಯ ಕ್ಷಣಗಳು. ಅವು ನಂತರದ ಪ್ರತಿ ನಿಮಿಷಗಳ ಗುಣಮಟ್ಟದ ಮೇಲೆ ಗಾಢ ಪರಿಣಾಮಗಳನ್ನು ಹೊಂದಿರುತ್ತದೆ. ಇದನ್ನು ಖಚಿತಪಡಿಸಲು ನೀವು ತಿಳುವಳಿಕೆ ಮತ್ತು ಸ್ವಯಂ ಶಿಸ್ತನ್ನು ಹೊಂದಿರಬೇಕಾಗುತ್ತದೆ. ಈ ಮುಖ್ಯ ಅವಧಿಯ ಕಾಲದಲ್ಲಿ ನೀವು ಕೇವಲ ಪರಿಶುದ್ಧ ವಿಚಾರಗಳ ಬಗ್ಗೆ ಯೋಚಿಸುತ್ತೀರಿ ಮತ್ತು ಬಹಳ ಉನ್ನತವಾದ ಕಾರ್ಯಗಳನ್ನು ಮಾತ್ರ ಕೈಗೊಳ್ಳುತ್ತೀರಿ. ಆಗ ನಿಮ್ಮ ದಿನವನ್ನು ಮತ್ತು ನಿಮ್ಮ ದಿನಗಳನ್ನು ನಿರಂತರವಾಗಿ ಅದ್ಭುತ ರೀತಿಯಲ್ಲಿ ನಿರ್ಮಿಸಿಕೊಳ್ಳಬಹುದು ಮತ್ತು ಅದರಲ್ಲಿ ನೀವು ನಿಮ್ಮ ಕಾರ್ಯಗಳನ್ನು ತೊಡಗಿಸಿಕೊಳ್ಳಬಹುದು. ಅಂದರೆ ನೀವು ಬೆಳಿಗ್ಗೆ ಏಳುವಂತಹ ಸಮಯ ತುಂಬಾನೇ ಮಹತ್ವಪೂರ್ಣವಾಗಿರುತ್ತದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಏಳುವುದು ತುಂಬಾ ಸೂಕ್ತವಾದ ಸಮಯವಾಗಿರುತ್ತದೆ. ಏಕೆಂದರೆ ಆ ಸಮಯದಲ್ಲಿ ನೀವು ಏನೂ ಕೋರಿಕೆ ಇಟ್ಟರು, ಅಂದರೆ ಬೆಳಿಗ್ಗೆ ಮೂರು ಮೂವತ್ತರಿಂದ ಆರು ಗಂಟೆಯ ಒಳಗೆ ನೀವು ಎದ್ದು ಏನೇ ನೀವು ಕೋರಿಕೊಂಡರು, ಅಂದರೆ ವಿಜುವಲೈಸ್ ಮಾಡಿಕೊಂಡರೆ ತುಂಬಾನೇ ಮಹತ್ವಪೂರ್ಣವಾದಂತಹ ಬೇಡಿಕೆಗಳನ್ನು ಈಡೇರಿಸುವಂತಹ ಸಾಮರ್ಥ್ಯ ದೇವರು ನಿಮಗೆ ಅತಿ ವೇಗವಾಗಿ ನಿಮಗೆ ಕರುಣಿಸುತ್ತಾರೆ. ಮತ್ತು ನಿಮ್ಮ ಹವ್ಯಾಸಗಳಾಗಲಿ, ನಿಮ್ಮ ಬೇರೆ ಬೇರೆ ರೀತಿಯಾದಂತಹ ದುಶ್ಚಟಗಳಾಗಲಿ ಬಿಡುವುದಕ್ಕೂ ಸಹ ನೀವು ಬೆಳಿಗ್ಗೆ ಎದ್ದು ಕೂರಿಕೊಂಡರೆ ಬಹಳಷ್ಟು ಮುಖ್ಯವಾಗಿ ನಿಮ್ಮ ಹವ್ಯಾಸಗಳನ್ನು ಬದಲಾಯಿಸಲು ಸಾಧ್ಯವಾಗುತ್ತದೆ. ಮತ್ತು ನೀವು ಯಶಸ್ಸಿನತ್ತ ಸಾಗಬೇಕಾದರೂ ಕೂಡ ಆ ಒಂದು ಸೂಪರ್ ಪ್ಲಾಟಿನಂ ತರ್ಟಿ ಮಿನಿಟ್ಸ್ ತುಂಬಾನೇ ಮಹತ್ವಪೂರ್ಣವಾಗಿರುತ್ತದೆ. ಏಕೆ ತರ್ಟಿ ಮಿನಿಟ್ಸ್ ಎನ್ನುತ್ತಿದ್ದಾರೆ ಅಂದರೆ, ನಾವು ಯಾವುದೇ ಒಂದು ತರಗತಿಯನ್ನು ಕೇಳುವುದಕ್ಕಾಗಲಿ, ಯಾವುದೇ ಒಂದು ಅಭ್ಯಾಸವನ್ನು ಮಾಡುವುದಕ್ಕಾಗಲಿ ಕೇವಲ ಮೂವತ್ತರಿಂದ ನಲವತ್ತು ನಿಮಿಷಗಳು ಮಾತ್ರ ತುಂಬಾನೇ ಗಮನಪೂರ್ಣವಾಗಿ ನಾವು ಕೇಳಬಹುದಾಗಿರುತ್ತದೆ. ಇದು ಕಾಲೇಜ್ ಮತ್ತು ಸ್ಕೂಲ್ಗಳಲ್ಲಿ ಅಧಿಕವಾಗಿ ನಡೆಯುತ್ತದೆ. ಮ್ಯಾಕ್ಸಿಮಮ್ ಅಂತಂದ್ರೆ ಮೂವತ್ತು ನಿಮಿಷದಿಂದ ಒಂದು ಗಂಟೆ ಮಾತ್ರ ಅಧಿಕವಾಗಿ ನಮ್ಮ ಗಮನವಿರುತ್ತದೆ. ಹಾಗಾಗಿ ವಿಶೇಷವೇನಂತಂದರೆ ಬೆಳಗಿನ ಸಮಯದಲ್ಲಿ ನಾವು ಎಷ್ಟು ಗಂಟೆ ಬೇಕಾದರೂ, ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಎಷ್ಟು ಗಂಟೆ ಬೇಕಾದರೂ ಕೂಡ ಸಂಪೂರ್ಣ ಮುಗಿಯುವವರೆಗೂ ಕೂಡ ನಮ್ಮ ಗಮನ ಸಂಪೂರ್ಣವಾಗಿ ಅದೇ ಕಾರ್ಯದಲ್ಲಿ ತೊಡಗುವಂತೆ ಮಾಡುತ್ತದೆ. ನಮ್ಮ ಯಶಸ್ಸಾಗಲಿ ಮತ್ತು ನಾವು ಮಾಡುತ್ತಿರುವ ಕಾರ್ಯವಾಗಲಿ ಅದನ್ನು ನಿರಂತರವಾಗಿ ಮಾಡುವಂತೆ ಸಹಾಯ ಮಾಡುತ್ತದೆ. ಹಾಗಾಗಿ ಆ ಪ್ಲಾಟಿನಂ ಮಿನಿಟ್ ಅನ್ನು ನೀವು ಬಳಸಿಕೊಳ್ಳಬೇಕಾಗುತ್ತದೆ. ಉದಾಹರಣೆ, ಒಂದು ಹಿಮಾಲಯ ಪರ್ವತವನ್ನು ಹತ್ತಲು ಪ್ರಾರಂಭಿಕ ಹಂತದಿಂದ ಕೊನೆ ಹಂತದವರೆಗೂ ತರಗತಿಯನ್ನು ತೆಗೆದುಕೊಳ್ಳುತ್ತಾ ಹೋಗುತ್ತೆ. ಒಂದು ತಿಂಗಳಿಂದ, ಎರಡು ತಿಂಗಳಿಂದ, ಮೂರು ತಿಂಗಳಿಂದ, ನಾಲ್ಕು ತಿಂಗಳಿಂದ ಈ ರೀತಿ ತರಬೇತಿಯನ್ನು ಪಡೆದುಕೊಂಡು ಒಂದು ದಿನ ಆ ಹಿಮಾಲಯ ಪರ್ವತವನ್ನು ಹತ್ತಲು ಶುರುವಾಗುತ್ತದೆ. ಅದೇ ರೀತಿ ನಮ್ಮ ವೈಯಕ್ತಿಕ ಶಿಖರಗಳನ್ನು ತಲುಪಲು ಮತ್ತು ನಮ್ಮ ಜೀವನದ ದೈನಂದಿನ ಸವಾಲುಗಳ ಮೇಲೆ ಪರಿಣಾಮಕಾರಿಯಾಗಿ ನಮ್ಮ ಜೀವನ ನಡೆಸಲು ಸಹಕಾರಿಯಾಗುತ್ತದೆ ಆ ಪ್ಲಾಟಿನಂ ತರ್ಟಿ ಮಿನಿಟ್ಸ್. ಕಾಲದ ನಮ್ಮ ಮೂಲ ಶಿಬಿರಗಳನ್ನು ಮತ್ತು ಮತ್ತೆ ಭೇಟಿ ಮಾಡಬೇಕಾಗುತ್ತದೆ. ನಾವು ನಮ್ಮ ಜೀವನದ ಉದ್ದೇಶಗಳೊಂದಿಗೆ ನಮ್ಮನ್ನು ನಾವು ನಮ್ಮ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಬೇಕಾಗುತ್ತದೆ. ನಮ್ಮನ್ನು ನಾವು ಪುನಶ್ಚೇತನಗೊಳಿಸಿಕೊಳ್ಳಬೇಕಾಗುತ್ತದೆ ಮತ್ತು ಅತ್ಯಂತ ಪ್ರಮುಖವಾದವುಗಳ ಬಗ್ಗೆ ನಾವು ನಮ್ಮ ಗಮನವನ್ನು ಹರಿಸಿಕೊಳ್ಳಬೇಕಾಗುತ್ತದೆ ಮತ್ತು ಆ ಕೆಲಸವನ್ನು ಮಾಡಬೇಕಾಗುತ್ತದೆ. ನಿಮ್ಮ ಜೀವನದಲ್ಲಿ ಸಂತೋಷಮಯ ಹಾಗೂ ಶಾಂತಿಯುತ ಆರಂಭದ ದಿನವನ್ನು ನಿರಂತರವಾಗಿ ಗಳಿಸಲು ಒಂದು ಅತ್ಯಂತ ಪರಿಣಾಮಕಾರಿಯಾದ ಬೆಳಗಿನ ಕ್ರಮವನ್ನು ಬೆಳೆಸಿಕೊಂಡರೆ ತುಂಬಾ ಅತ್ಯುತ್ತಮವಾದಂತಹ ಜೀವನವನ್ನು ಸಾಧಿಸಿಕೊಳ್ಳಬಹುದು. ಆ ಉದ್ದೇಶಗಳಲ್ಲಿ ನೀವು ಅಂದುಕೊಂಡಿರಬಹುದು, ವಾಕಿಂಗ್ ಮಾಡುವುದಾಗಲಿ ಅಥವಾ ವ್ಯಾಯಾಮ ಮಾಡುವುದಾಗಲಿ, ಸೂರ್ಯ ನಮಸ್ಕಾರ ಮಾಡುವುದಾಗಲಿ, ಧ್ಯಾನ ಮಾಡುವುದಾಗಲಿ, ಯೋಗ ಮಾಡುವುದಾಗಲಿ, ಈ ರೀತಿಯ ಅಭ್ಯಾಸಗಳನ್ನು ನೀವು ನಿಮಗೆ ಇಷ್ಟವಾದಂತಹ ಒಂದು ಖಾಸಗಿ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಅದು ಮನೆ ಆಗಲಿ ಅಥವಾ ಪಾರ್ಕ್ ಆಗಲಿ ಅಥವಾ ಹೊಲ ಆಗಲಿ, ಯಾವುದಾದರೂ ಒಂದು ಖಾಸಗಿ ಸ್ಥಳದಲ್ಲಿ ನಿಮ್ಮ ಯೋಚನೆಗೆ ತಕ್ಕಂತೆ ನಿಮಗೆ ಅನುಕೂಲವಾಗುವಂತೆ ಆ ಸ್ಥಳದಲ್ಲಿ ನಿಮ್ಮ ದಿನನಿತ್ಯದ ಕಾರ್ಯಗಳನ್ನು ಸಕಾರಾತ್ಮಕ ಮನೋಭಾವದಿಂದ ಮಾಡಬೇಕಾಗುತ್ತದೆ. ಮತ್ತು ಈ ದಿನ ಹೇಗೆ ಇರಬೇಕು ಎಂಬುದನ್ನು ಆ ಪ್ಲಾಟಿನಂ ತರ್ಟಿ ಮಿನಿಟ್ಸ್ ಅನ್ನು ಬಳಸಿಕೊಂಡರೆ ತುಂಬಾ ಅತ್ಯುತ್ತಮವಾಗಿರುತ್ತದೆ. ಅಂದರೆ ನಿಮ್ಮ ಈ ದಿನ ಹೇಗೆ ಕಳೆಯಬೇಕು, ನೀವು ಈ ದಿನದಲ್ಲಿ ಏನೇನು ಕಾರ್ಯಗಳನ್ನು ಮಾಡಬೇಕು, ನೀವು ಈ ದಿನ ಏನು ಕಾರ್ಯಗಳು ಉಳಿದಿದೆ, ನೀವು ಮಾಡಬೇಕಾದ ಜವಾಬ್ದಾರಿಗಳು ಏನಿದೆ, ಆ ಜವಾಬ್ದಾರಿಗಳು ಎಲ್ಲವನ್ನೂ ಕೂಡ ನೀವು ಮಾಡಬೇಕಾಗುತ್ತದೆ. ಅಂದರೆ ಆ ಪ್ಲಾಟಿನಂ ತರ್ಟಿ ಮಿನಿಟ್ ಅನ್ನು ನೀವು ಬಳಸಿಕೊಳ್ಳಬೇಕಾಗುತ್ತದೆ. ಅದು ನಿಮ್ಮ ಯೋಚನೆಗೆ ತಕ್ಕಂತೆ ಕೆಲಸಗಳನ್ನು ಮಾಡುವುದಕ್ಕೆ ಪ್ರಾರಂಭ ಮಾಡುತ್ತದೆ. ಮತ್ತು ವಿಶೇಷವಾಗಿ ಅಲ್ಲಿ ನೀವು ದೈನಂದಿನ ವಿಷಯಗಳ ಧ್ಯಾನದಲ್ಲಿ ನಿರತರಾಗಿ ನಿಮ್ಮ ಜೀವನದ ಎಲ್ಲ ಒಳ್ಳೆಯ ವಿಷಯಗಳ ಬಗ್ಗೆ ಯೋಚಿಸುತ್ತಾ ಕುಳಿತುಕೊಳ್ಳಬೇಕು. ಮತ್ತು ನೀವು ಯಾವ ಯಾವ ವಿಚಾರದ ಬಗ್ಗೆ ಕೇಂದ್ರೀಕರಿಸುತ್ತಿದ್ದೀರಿ ಮತ್ತು ನಿಮ್ಮ ಯಾವ ವಿಚಾರದ ಬಗ್ಗೆ ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದೀರಿ ಎಂಬುದನ್ನು ನೀವು ಅದ ಆ ದೃಷ್ಟಿಯ ಮೇಲೆ ಎಂಬ ಆ ಆಲೋಚನೆಯ ಮೇಲೆ, ಅಂದರೆ ನೀವು ಯೋಚನೆ ಮಾಡುವಂತಹ ವಿಧಾನದಲ್ಲಿ ನೀವು ದೃಷ್ಟಿಯನ್ನು ಇಡಬೇಕಾಗುತ್ತದೆ. ಮುಖ್ಯವಾಗಿ ನೀವು ಕೇಂದ್ರೀಕರಿಸಬೇಕಾದಂತಹ ಮತ್ತೊಂದು ವಿಶೇಷವೇನೆಂದರೆ ನಿಮ್ಮ ಯಶಸ್ಸಿನ ಬಗ್ಗೆ. ನೀವು ಯಾವ ವಿಚಾರದಲ್ಲಿ, ನೀವು ಯಾವ ಕೆಲಸದಲ್ಲಿ ನೀವು ಗಮನ ಹರಿಸಬೇಕು, ಈ ದಿನ ಈ ಕ್ಷಣ ನಾನು ಈ ಕೆಲಸ ಮಾಡಬೇಕಾ ಎಂದು ನೀವು ಧ್ಯಾನದಲ್ಲಿ ಕುಳಿತಾಗ ಆ ಸೂಪರ್ ಪ್ಲಾಟಿನಂ ತರ್ಟಿ ಮಿನಿಟ್ಸ್ ಅಲ್ಲಿ ನೀವು ಯೋಚಿಸಬೇಕಾಗುತ್ತದೆ. ಅಂದರೆ ಬೆಳಿಗ್ಗೆ ನೀವು ಎದ್ದ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದ ಕ್ಷಣ ತುಂಬಾನೇ ಎಲ್ಲದಕ್ಕಿಂತ ಅತ್ಯುತ್ತಮವಾದಂತಹ ಪ್ರತಿಫಲವನ್ನು ನೀಡುವಂತಹ ಕ್ಷಣಗಳಾಗಿರುತ್ತದೆ. ಹಾಗಾಗಿ ನಿಮ್ಮಲ್ಲಿ ಯಾರು ಬೇಗ ಏಳುತ್ತಿದ್ದೀರಾ ಎಂದು ನನಗೆ ಗೊತ್ತಿಲ್ಲ, ಆದರೆ ನಿಮಗೆ ನೀವೇ ಕೇಳಿಕೊಳ್ಳಿ, ನೀವು ಎಷ್ಟು ದಿನ ಎಷ್ಟು ಗಂಟೆಗೆ ಎದ್ದಿದ್ದೀರಿ, ನೀವು ಬೇಗ ಎದ್ದು ಏನೆಲ್ಲ ಕೆಲಸಗಳನ್ನು ಮಾಡುತ್ತಿದ್ದೀರಿ, ಅದನ್ನು ಪರಿಣಾಮಕಾರಿಯಾಗಿ ಮಾಡುತ್ತಿದ್ದೀರಾ ಅಥವಾ ನಕಾರಾತ್ಮಕವಾಗಿ ಬಳಕೆ ಮಾಡಿಕೊಳ್ಳುತ್ತಿದ್ದೀರಾ ಎಂದು. ಮತ್ತೆ ವಿಶೇಷವಾಗಿ ನಿಮ್ಮ ದಿನಚರಿಗಳನ್ನು ಅಭ್ಯಾಸ ಮಾಡಿಕೊಳ್ಳುವುದು ಸಾಕಷ್ಟು ಪುಸ್ತಕಗಳು ಮತ್ತು ಸಾಕಷ್ಟು ಲೇಖಕರು ಬರೆದಿರುವಂತಹ ಪುಸ್ತಕಗಳು ದೊರೆಯುತ್ತದೆ. ನೀವು ಗ್ರಂಥಾಲಯದಲ್ಲಾಗಲಿ, ನಿಮ್ಮ ಸ್ನೇಹಿತರು ಯಾವುದಾದರೂ ವಿಚಾರದಲ್ಲಿ ಯಾವುದಾದರೂ ಒಂದು ಪುಸ್ತಕವನ್ನು ಓದಿರುತ್ತಾರೆ, ನಿಮ್ಮ ಸ್ನೇಹಿತರನ್ನು ಕೇಳುವುದಾಗಲಿ ನೀವು ಮಾಡಿದರೆ ನಿಮಗೆ ಅತ್ಯುತ್ತಮವಾದಂತಹ ಪ್ರತಿಫಲಗಳು ಸಿಗುತ್ತಾ ಹೋಗುತ್ತದೆ. ಇದಿಷ್ಟು ಈ ವಿಡಿಯೋದಲ್ಲಿ ನೋಡಿದಂತಹ ಮುಖ್ಯ ಮಾಹಿತಿಗಳಾಗಿರುತ್ತದೆ. ಈ ದಿನವನ್ನು, ಈ ವಿಡಿಯೋವನ್ನು ಬಳಸಿಕೊಳ್ಳುತ್ತೀರಿ ಎಂದು ನಾನು ಭಾವಿಸುತ್ತಾ ಧನ್ಯವಾದಗಳು. ನಿಮ್ಮ ಈ ದಿನ ನೀವು ಅಂದುಕೊಂಡಂತೆ ಖುಷಿಯಾಗಿರಲಿ.